ಅವಳಿಗೆ ಈ ಅನಿಮಲ್ಸು ಮತ್ತು ಪೆಟ್ ಅನಿಮಲ್ಸ್ ಅದನ್ನು ತುಂಬ ಇಷ್ಟ. ಅವಳ ಆಲ್ ಟೈಮ್ ಫೇವ್ರೇಟ್ ಬಂದ್ಬಿಟ್ಟು ಆನೆ.
ಎಲ್ಲಿ ಬನ್ನಿ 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 ಬನ್ನಿ.
ಓಕೆ, ನೋಡ್ಬೋದು ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಈ ರೀತಿ ಕಾಣ್ತಿದೆ. ಅಲ್ಲಿರೋ ಟಾಯ್ಸ್ ಎಲ್ಲ ಆರು ಒಂದು ವರ್ಷ ಆದಮೇಲೆ ತಗೊಂಡಿದ್ದು. ಇದು ಮಾತ್ರ ಹಳೆ ಟಾಯ್. ಓಕೆ, ಇದೊಂದು ಬಿಟ್ಟು ಅವಳೆಲ್ಲ ಬುದ್ಧಿ ಬಂದಮೇಲೆ ಒಂದು ಸ್ವಲ್ಪ ಅವಳಿಗೆ ಈ ಅನಿಮಲ್ಸು ಮತ್ತು ಪೆಟ್ ಅನಿಮಲ್ಸ್ ಅದನ್ನು ತುಂಬ ಇಷ್ಟ. ಅವಳ ಆಲ್ ಟೈಮ್ ಫೇವ್ರೇಟ್ ಬಂದ್ಬಿಟ್ಟು ಆನೆ. ಸೊ ಹಾಗಾಗಿ ನೋಡಿ, ಒಂದು ಆನೆ ಇದೆ, ಎರಡು ಆನೆ ಇದೆ, ಆಮೇಲೆ ಮೂರು ಆನೆ ಇದೆ ಈ ಕಡೆ ಒಂದು. ಆಮೇಲೆ ಇದು ಅವಳು ಮಿಯಾವ್. ಆಮೇಲೆ ಇದು ರೇನ್ಬೋ ಲಯನ್ ಇದೆ. ಆ್ಯಕ್ಚುಲಿ ಇದನ್ನು ಅವಳು ನಾಯಿ ಮರಿ ಅಂತ ತಗೊಂಡಿದ್ಲು. ಮತ್ತು ಇದು ಕೂಡ ಅವಳು ತುಂಬ ಫೇವ್ರೇಟ್ ನಾಯಿ ಮರಿ. ನೋಡಿ, ಇಷ್ಟೆಲ್ಲ ಅವಳದು ಡೆಕೋರೇಷನ್ ರೆಡಿಯಾಗಿದೆ. ಓಕೆನಾ? ಸೊ ಹಳೆ ಡೆಕೋರೇಷನ್ ಎಲ್ಲ ಸ್ವಲ್ಪ ಉಳಿದಿತ್ತು, ಅದು ಮತ್ತು ಎಲ್ಲ ಸೇರಿ ಮಾಡಿದ್ದೀವಿ. ಇದೇನು ಲೆಟ್ರ್ ಇದೆಯಲ್ಲ, ಇದನ್ನು ಕೂಡ ಹಳೆಯದೇ, ಅವಳು ಒನ್ ಇಯರ್ ಬರ್ಡೇಗೆ ತೊಗೊಂಡಿದ್ದು. ಅದು ಬಿಟ್ಟರೆ ಇದು ಅವಳ ಬರ್ಡೇ ಗಿಫ್ಟು, ಜಾರಬಂಡಿ ಮತ್ತು ಸ್ವಿಂಗು. ಇದು ಅವಳು ಫಸ್ಟ್ ಇಯರ್ ಬರ್ಡೇ ಗಿಫ್ಟು. ಆಮೇಲೆ ಇದು ಅವಳ ಅಕ್ಕಂದು, ಅಕ್ಕನಂದರೆ ಇವಾನದು. ಈ ರೀತಿ ಇದು ಡೆಕೋರೇಷನ್ ಆಗಿದೆ. ಹಾಗೆ ನೋಡಿ, ಗೆಸ್ಟ್ ಬಂದಿದ್ದಾರೆ. ಹಾಯ್ ಹೇಳಿ, ಹಾಯ್ ಹೇಳಿ.
ನೋಡಿ ಎಷ್ಟು ಚೆನ್ನಾಗಿ ಹಾಕ್ಸ್ಕೊತಾರೆ.
ನೋಡಿ, ಫುಲ್ಲು ಮಾಡ್ರನ್. ಬಾ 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 ಬಾ, ಮ್ಯಾಚಿಂಗ್ ಶೂ, ಮ್ಯಾಚಿಂಗ್ ಶರ್ಟ್, ಏನು ಫುಲ್ ರ್ಯಾಬಿಟ್ ಇದೆ. ಸೂಪರ್.
ಅವಳು ಅನಿಮಲ್ ಥೀಮಲ್ಲಿ ಬಂದಿದ್ದಾಳೆ.
ಅನಿಮಲ್ ಥೀಮ್ ಅಲ್ವಾ ನಮ್ದು ಇಲ್ಲಿ, ಹಾಗಾಗಿ ಇವಾನ ಕೂಡ ನನ್ನ ತಂಗಿ ಮಗಳು ಅನಿಮಲ್ ಥೀಮಲ್ಲಿ ಬಂದಿದ್ದಾಳೆ. ಇವಳು ನೋಡಿ, ಒಬ್ಬ ಬಾ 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 ಫುಲ್ ಮಾವನ ಹತ್ರ ನೇಲ್ ಪಾಲಿಶ್ ಹಾಕ್ಸ್ಕೊಂತಿದ್ದಾಳೆ.
ನೇಲ್ ಪಾಲಿಶ್ ಹಾಕೊಂಡಾಯ್ತು. ಹಾಂ,
ಓಹೋ, ಆರು ಏನು ಮಾಡ್ತಿದ್ಯಾ ಪಪ್ಪು? ಚೆನ್ನಾಗಿದ್ಯಾ? ಫುಲ್ ಇಂಟ್ರೆಸ್ಟು ನೇಲ್ ಪಾಲಿಶ್ ಈಗಲೇ ಇಷ್ಟು. ಅವಳಿಗೆ ಆ್ಯಕ್ಚುಲಿ ನೇಲ್ ಪಾಲಿಶಲ್ಲಿ ಹಾಕಲ್ಲ ನಾವು, ಬರ್ತಡೇ ಅಂತ ಮಾತ್ರ ಹಾಕ್ತಾ ಇರೋದು.
ನಾನು ಪ್ರಾಮಿಸ್ ಮಾಡಿದ್ದೆ, ಅದಕ್ಕೆ ಹಾಕ್ತೀನಿ.
ಆಮೇಲೆ ಮತ್ತೆ ವೈಪ್ ಮಾಡಿಬಿಡ್ತೀವಿ. ನೋಡಿ, ಅವರಮ್ಮ ಇನ್ನೂ ರೆಡಿ ಆಗಿಲ್ಲ. ನಾನು ಅವಳು ರೆಡಿ ಆಗಬೇಕು. ಸೊ ಇದು ನಮ್ಮ ಆರೋಹಿಯ ಸೆಕೆಂಡ್ ಇಯರ್ ಬರ್ತ್ಡೇ ಥೀಮ್. ನೋಡ್ಬೋದು, ಯಾರೂ ಇಲ್ಲ, ಬರೀ ನಾವು ಅಷ್ಟೇ. ಹಿಮ ಮನೇಲಿ, ನಮ್ಮ ಮನೇಲಿ ಮತ್ತು ನನ್ನ ತಂಗಿ ಮನೇಲಿ ಮೂರು ಜನ, ಮೂರು ಫ್ಯಾಮಿಲಿ ಮಾತ್ರ ಸೇರಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಓಕೆ, ಈಗ ಇವಾಗ ನಾವೆಲ್ಲ ರೆಡಿ ಆಗಿಬಿಟ್ಟು ಬರ್ತೀವಿ. ಫೈನಲ್ ಆಗಿ ನಮ್ಮ ಕೇಕ್ ಬಂದಿದೆ. ಓಪನ್ ಮಾಡ್ತೀವಿ ಅದು ಹಾಗೆ ಕೇಕ್ ಓಪನ್ ಮಾಡೋಣ. ನೋಡಿಸ್ತೀನಿ ಇದು ಹೇಗಿದೆ ಅಂತ ಹೇಳಿ. ಓಪನ್ ಮಾಡಿಬಿಟ್ಬಿಟ್ಟು ಹುಷಾರು, ಪ್ರೆಸ್ ಆಗಿಬಿಡುತ್ತೆ. ಓಕೆ, ಸೊ ಇದು ಪ್ಲೇನ್ ಕೇಕು. ಇದಕ್ಕೆ ಈ ರೀತಿ ಇದನ್ನು ಸಪ್ರೇಟಾಗಿ ಆರ್ಡರ್ ಮಾಡಿದ್ವಿ ಅಮೆಜಾನ್ನಲ್ಲಿ. ಸೊ ಇವಾಗ ಅದನ್ನು ಆ್ಯಡ್ ಮಾಡ್ತೀವಿ. ಇವಳು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ಕೇಕ್ ಕಟ್ ಮಾಡಬೇಕು. ನಮ್ಮಮ್ಮ ಏನೋ ಗಿಫ್ಟ್ ತಂದಿದ್ದಾರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಸೇರಿ. ಸೊ ಏನಮ್ಮ, ಸೊ ಓಪನ್ ಮಾಡಿ ಹಾಕಿ. ಮಮ್ಮ, ಅಜ್ಜಿ ತಾತ ಗಿಫ್ಟ್ ತಂದಿದೆಯಲ್ಲ ನಿಂಗೆ?
ಇಲ್ಲ, ನೀನೇ ಓಪನ್ ಮಾಡು.
ಹಾಂ, ಮಾಡಿ ಮಾಡಿ, ನೀವೇ ಓಪನ್ ಮಾಡಿ.
ನೀನು.
ಪಪ್ಪು, ಆರು ಅಜ್ಜಿ ಗಿಫ್ಟ್ ನೋಡಲ್ಲಿ. ಹಾಂ, ಡಕ್. ಓಕೆ, ಅಲ್ಲಡ ಅಜ್ಜಿ ಏನೋ ತಂದಿದ್ದೆ ನಿಂಗೆ. ಓ ವಾವ್, ನಂಗೂ ಒಂದು ಕೊಡ್ಸಕ್ಕೆ ಹೇಳೋ ಮಗನೇ.
ಮಮ್ಮ ಮಮ್ಮ, ಅಜ್ಜಿ ಚೈನ್ ಆಗ್ತೈತಲ್ಲೋ, ನಂಗೆ ಕೊಡ್ಸಿಲ್ಲಲ್ಲ ನಿಮ್ಮ ಅಜ್ಜಿ ಇವತ್ತವರೆಗೂ ಚೈನ್ ಚಿನ್ನದು.
ಮಮ್ಮಿ ಕಾಣಿಸಲ್ಲ, ನೀನು ಹಾಕೊಡು.
ಹ್ಮ್ ಹಾಕ್ತಾರೆ ಹಾಕ್ತಾರೆ, ಕಾಣಿಸುತ್ತೆ. ಹಾಂ ಆಯ್ತು ಬಿಡಿ. ವಾ ಬಂಗಾರಿ, ವಾ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಎತ್ಕೊಳ್ಳಮ್ಮ ಹಂಗೆ.
ನಾವು ಡಾಲರ್ ಹಾಕ ಹಾಕೋಣ ಅಂತಿದ್ವಿ.
ಹ್ಞೂ ಎತ್ಕೊಳ್ಳಿ ಎತ್ಕೊಳ್ಳಿ ಹಂಗೆ ಅವಳನ್ನ. ಹ್ಞೂ ಹ್ಞೂ ನೋಡಪ್ಪ, ಅಜ್ಜಿ ಹತ್ರ ದುಡ್ಡು ಎಲ್ಲಿ ಇಟ್ಟಿದ್ರೆ ಗೊತ್ತಿಲ್ಲ ಇಷ್ಟು ದಿವಸ.
ತಂದು ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ ಮಮ್ಮ? ಓಹೋ, ಚಿನ್ನ ಚೈನ್ ಕೊಡ್ಸ್ಬಿಟ್ಟಾರಲ್ಲೋ ನಿಮ್ಮ ಅಜ್ಜಿ ತಾತ ಇಬ್ರು. ಹ್ಞೂ ಓಕೆ. ಸೊ ಗೆಸ್ಟ್ ಎಲ್ಲ ಬಂದಿದ್ದಾರೆ. ನಮ್ಮ ಅತ್ತೆ, ಬಾವ, ಇದು ನನ್ನ ತಂಗಿ ಅನುಷಾ we are. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಚೆಕ್ ಮಾಡಿ. ಓಕೆ, ಇಂಟರ್ನ್ಯಾಷನಲ್ ಟ್ರಿಪ್ ಎಲ್ಲ ಮಾಡಿದ್ದಾರೆ ಅವಳು. ಇವಳು ನನ್ನ ಸೊಸೆ. ಹಾಯ್ ಹಾಯ್. ಅವಳು ಏಕಪಾತ್ರ ಅಭಿನಯ ಮಾಡ್ತಾಳೆ. ನಮ್ಮಪ್ಪ, ಇದು ನನ್ನ ಬಾಮೈದ. ಮತ್ತೆ ಇಮಾ ಬನ್ನಿ ಮೇಡಮ್, ನಿಮಗೆ ವೇಟಿಂಗು. ಇದು ನನ್ನ ಕರ್ಮ ಧರ್ಮಪತ್ನಿ, ಇದು ನಾನು ಬೋಳ. ಓಕೆ, ಸೊ ಬನ್ನಿ ಇವಾಗ ಕೇಕ್ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡೋಣಂತೆ. ಸೊ ಈಗ ಫೈನಲ್ ಆಗಿ ಕೇಕ್ ಕಟ್ ಮಾಡೋ ಟೈಮು ನೋಡ್ಬೋದು. ನಾನು ಆವಾಗಲೇ ಹೇಳಿದ್ದೆ. ಸೊ ಇದೆಲ್ಲ ಆರೋಹಿ ಗಿಫ್ಟ್ಗಳು, ಮತ್ತು ಅವಳಿಗೆ ಪ್ರಾಣಿಗಳು ಹಾಗೆ ಅನಿಮಲ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಒಂದು ಅನಿಮಲ್ ಥೀಮ್ ಇಟ್ಕೊಂಡು ನಾವು ಮಾಡ್ತಾಯಿದ್ವಿ. ಇದು ಹಿಮ ಸೆಲೆಕ್ಟ್ ಮಾಡಿದ್ಲು, ನಾನು ಹಿಮ ಸೇರಿ ಫುಲ್ ಕಂಪ್ಲೀಟ್ ಡೆಕೋರೇಟ್ ಮಾಡಿದ್ದೀವಿ. ನಾವೇ ಸೆಲ್ಫ್ ಡೆಕೋರೇಷನು. ಡೆಕೋರೇಷನ್ ಎಲ್ಲ ತುಂಬ ತುಂಬ ಕಡಿಮೆಗೆ ಸಿಗುತ್ತೆ ಆನ್ಲೈನಲ್ಲಿ. ಬೇರೆ ನಾವು ಖರ್ಚು ಮಾಡ್ತೀವಿ ಅಂದರೆ ಒಂದು ಎರಡು ಸಾವಿರ ಮೂರು ಸಾವಿರವರೆಗೂ ಚಾರ್ಜ್ ಮಾಡ್ತಾರೆ. ಬಟ್ ಈ ರೀತಿ ನಾವೇ ತಂದು ಮಾಡ್ತೀವಿ ಅಂದರೆ ಟ್ರಸ್ಟ್ ಮೀ, ಇದು ಎಂಟೈರ್ ಏನು ಬಲೂನ್ಸ್ ಇದೆಯಲ್ಲ, ಆ side left side balloons animals ಅವೆಲ್ಲ ಏನಿದೆಯಲ್ಲ ಅದೆಲ್ಲ ಸೇರಿ ನಿಮಗೊಂದು ಏಳ್ನೂರು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಒಳಗೆ ಮುಗ್ದೋಗ್ಬಿಡುತ್ತೆ ನಮಗೆ. ಆ ಇನ್ನು ಇದೆಲ್ಲ ಹಳೇದು, ಲಾಸ್ಟ್ ಇಯರ್ ಫಸ್ಟ್ ಇಯರ್ದು. ಇದೆಲ್ಲ ಅವಳದು ನೋಡಿ ಟಾಯ್ಸ್, ಬರೀ ಅನಿಮಲ್ಸೇ ಇರೋದು. ನಾಯಿ ಮರಿ, ಶಾರ್ಕು, ಲಯನ್ನು, ಇದೊಂದು ಅವಳ ಪಾಪು ಇದೆ. ಅವಳು ಸ್ನಾನ ಮಾಡೋಕ್ಕೆ ಹೋದಾಗೆಲ್ಲ ಈ ಪಾಪುನು ಅದ್ರ ಜೊತೆ ಸ್ನಾನ ಮಾಡಿಸ್ತಾಳೆ. ಹಾಗೆ ಆನೆ, ಆನೆ ಅವಳು all time favourite. Tiger, cheetah, lion, ಮತ್ತು ಒಂದು ಪೆಂಗ್ವಿನ್ ಇದೆ, ಇಲ್ಲೊಂದು ಆನೆ ಇದೆ, ಒಂದು ನಾಯಿ, ಇದೊಂದು ದೊಡ್ಡ ಪಾಪು. ಹಾಗೆ ಇದು ನಮ್ಮ ಆರು ಫಸ್ಟ್ ಇಯರ್ ಬರ್ಡೇ ಸೆಲೆಬ್ರೇಷನ್. ಅವಾಗ ಹೆಂಗಿದ್ಲು ನೋಡಿ. ಇದು ನಾಯಿ ಇದೆ, ಮತ್ತು ಇನ್ನೊಂದು ನಾಯಿ ಇದೆ. ಹಾಗೆ ಇದಷ್ಟೇ ಕೇಕ್ ಸಪ್ರೇಟಾಗಿ ಆರ್ಡ್ರ್ ಮಾಡಿ, ಇದೊಂದೇನು ಟಾಪಿಂಗ್ಸ್ ಇದೆಯಲ್ಲ ಇದನ್ನು ಸಹ ನಾವು ಸಪ್ರೇಟಾಗಿ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಜಸ್ಟ್ ಸಿಂಪಲಾಗಿ ಹೆಚ್ ಬಿ ಡಿ ಅಂದರೆ ಹ್ಯಾಪಿ ಬರ್ಡೇ ಆರೋಹಿ ಅಂತ ಮಾಡಿದ್ದೀವಿ. ಸೊ ಇದಿಷ್ಟು ನಮ್ಮ ಸಿಂಪಲ್ ಡೆಕೋರೇಷನು. ಬಟ್ ಈ ಡೆಕೋರೇಷನ್ ಮಾಡೋಕ್ಕೆ ಏನಾಯಿತು ಅಂದರೆ, ನಾನು ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಒಂದೊಂದೇ ಒಂದೊಂದೇ ಬಲೂನು ಅದು ಇದು ಎಲ್ಲ ಸೇರಿ ಮಾಡೋಷ್ಟರಲ್ಲಿ ಏಳು ಎಂಟು ಗಂಟೆ ಆಗೇ ಹೋಯಿತು. ಸೊ ಇವಾಗೆಲ್ಲ ಬಂದಿದ್ದಾರೆ ನಮ್ಮ ತಂಗಿ ಮನೇಲಿ ಮತ್ತು ಹಿಮಾ ಮನೇಲಿ ಎಲ್ಲರೂ. ಸೊ ಈಗ ಇದನ್ನ ಲೈಟ್ ಮಾಡಿ ಕೇಕ್ ಕಟ್ ಮಾಡಿಬಿಟ್ಟು ಹ್ಯಾಪಿ ಬರ್ಡೇನ ಎಂಡ್ ಮಾಡಬೇಕು ಇವತ್ತಿಗೆ. I mean sorry, happy birthday end ಅಲ್ಲ, ಇವಾಗ ಹ್ಯಾಪಿ ಬರ್ಡೇ ಸ್ಟಾರ್ಟ್ ಮಾಡಬೇಕು ಅವಳಿಗೆ ಸೆಲೆಬ್ರೇಷನ್. ನೋಡಿ, ನಾನು ಅವಳಿಗೆ ಎತ್ನಿಕ್ ವೇರ್ ಹಾಕಬೇಕು ಅಂತ ಹೇಳಿದೆ. ಸೊ ಹಾಗಾಗಿ ಓ ಓ ಓ ಓ ಓ ಓ ಕಾಲು ಸಿಗೋಕೋತಿದ್ದೆ ಮಮ್ಮ, ಚಡ್ಡಿ ಎಲ್ಲ ಕಾಣ್ತಿತ್ತಲ್ಲೋ ನಿಂದು. ಅಜ್ಜೋ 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 ಅಜ್ಜೋ. ಹಾಂ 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 ಹ್ಞೂ ಹ್ಞೂ ಹಂಗೆ.
ಒಟ್ರಾಸಿ ಆಡ್ಬೇಕು ಹೆಂಗಾದ್ರೂ ಸರಿ.
ಓಕೆ ಬನ್ನಿ. ಹ್ಞೂ ಬನ್ನಿ, ಈಗ ಬನ್ನಿ. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ, ಇದನ್ನು ನಾವು ಅನ್ಬಾಕ್ಸಿಂಗ್ ಮಾಡಿ ಇನ್ಸ್ಟಾಲ್ ಮಾಡಿದ್ವಿ. ಸೊ ಇದು ಅವಳ ಬರ್ತ್ಡೇ ಗಿಫ್ಟು, ನನ್ನ ಮತ್ತು ಹಿಮ ಅಪ್ಪ ಅಮ್ಮನ ಕಡೆಯಿಂದ ಅವಳಿಗೆ ಒಂದು ಸ್ವಿಂಗು ಮತ್ತು ಅದು ಜಾರಬಂಡಿ ಗಿಫ್ಟ್. ಓಕೆ ಮಾಮ, ಕೇಕ್ ಕಟ್ ಮಾಡೋಣ? ಕೇಕ್ ಕಟ್ ಮಾಡ್ತೀಯಾ? ಚಾಕು ಹಿಡ್ಕೊಂಡು ಕಟ್ ಮಾಡ್ತೀಯಾ ಕೇಕು? ಎಸ್ ಮಾಡ್ತೀಯಾ ಹೇಳು ಪಪ್ಪ, ಮಾಡ್ತೀನಿ ಹೇಳು ಹೇಳು. ಕೇಕ್ ಕಟ್ ಮಾಡ್ತೀನಿ. ವಾವ್ ಸೂಪರ್ ಫ್ರೆಂಡ್ಸ್, ಪಪ್ಪ ಆರು ಫ್ರೆಂಡ್ಸ್. ಓಕೆ, ಬೆಂಕಿಪಟ್ಟಣ ಇಲ್ವಾ?
ಬನ್ನಿ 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 ಬನ್ನಿ
ಬಾ
ಬನ್ನಿ ನೀವು. ಬನ್ರಿ, ನೀವು ಬನ್ನಿ, ನಿಮ್ಮ ಮಗಳ ಪಕ್ಕ ಬನ್ರಿ ನೀವು.
ಓಕೆ,
ಬರೀ ಹೆಂಗಸ್ರೆಲ್ಲ ಅವ್ರ ಕಡೆ ಆದ್ರು.
ಕ್ರಾಸ್ ಕ್ರಾಸ್ ಬರ್ಬೇಕು, ಕ್ರಾಸ್ ಕ್ರಾಸ್ ಜೀವನ.
ಇವಾಗ song happy birthday to you.
Happy birthday to you.
Happy birthday to you. Happy birthday to you. May God bless you. May God bless you. May God bless you, Aarohi. Happy birthday to you.
I ಎಲ್ಲರೂ ಹೇಳಿ.
I love you.
I love you.
First ಹಾಕು ಈ ಕಿಸಿ.
ನಾಚಿಕೆ ಆಗುತ್ತೆ. ಹಾ, ಸರಿ ಉಫ್ ಮಾಡು, ಉಫ್ ಮಾಡು, ಉಫ್ ಮಾಡು.
ಉಫ್ ಮಾಡು, ಉಫ್ ಮಾಡು, ಫಸ್ಟ್ ಉಫ್ ಮಾಡು, ಉಫ್ ಮಾಡು.
ಸರಿ, ಎಲ್ಲರೂ ಸೇರ್ ಮಾಡೋಣ. One two three.
ಕೈ ಜಾಯಿನ್ ಮಾಡ್ತಾರೆ.
Wow. A for Aarohi. A.
ಅವಳು ಅವಳ ಕೈ ಕೊಡಿ.
ಆ, ತಿನ್ನು, ನೀನ್ ತಿನ್ನು. ಗುಡ್. ನನಗೆ ಪಪ್ಪ ಕಡೆಯಿಂದ, ಪಪ್ಪ ಕಡೆಯಿಂದ,
ಈ ಕಡೆ.
ಮಮ್ಮಗೆ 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 ಹಾ, ಮಮ್ಮಗೆ. ಓ ಅಜ್ಜಿಗೆ.
ಅವಳಿಗೂ ಇವಳಿಗೂ ಬನ್ನಿ ಬನ್ನಿ, ಎಲ್ಲರೂ ಅವಳ ಹತ್ರ ಒಂದ್ಸತಿ ಕಟ್ ಮಾಡಿ. ಬೈ ಬೈ. ಸಪೋರ್ಟ್ ಮಾಡ್ತಾಳೆ.
ಜಾಸ್ತಿ ಬಂದ್ಬಿಡ್ತು.
ಅಪ್ಪಗೆ.
ನೀವು ಬನ್ನಿ.
ಓ
ಎಲ್ಲರೂ
ಸುಮ್ಮನೆ ಬನ್ನಿ.
ಅಜ್ಜಿಗೆ
ಅಲ್ಲೋ
ಅಮ್ಮ ಮಾಡ್ಮ ಅಮ್ಮ ಅಕ್ಕ.
ನಾನು ಸುಮ್ಮನೆ ಟಚ್ ಮಾಡ್ತಿದ್ದೆ, ಚೆಂಡು ಮಾಡ್ತಿದ್ದೆ. ಅಪ್ಪ ಜೀವನ್ ಬನ್ನಿ, ಅಪ್ಪ ಬರಪ್ಪ, ವಿಜಯರೇ
ಹಾಂ ತಿನ್ಸು. ಹಾಂ
ಅಜ್ಜಿ ಅಜ್ಜಿ
ಬನ್ನಿ,
ಅಜ್ಜಿಗೆ ನೀನು ತಿನ್ಬೇಕು. ಗುಡ್.
ಬನ್ನಿ ಈ ಕಡೆ. ಅಷ್ಟೇ, ಕೇಕ್ ಯಾರಿಗೂ ಗೊತ್ತಿಲ್ಲ. ಜೀವನ್
ಮಾಮಗೆ ಮಾಮಗೆ ಹಾಂ
ಕಟ್ ಮಾಡೋದು.
ಹ್ಞೂ
ಆರು ತಿನ್ಸು ಇವನಾಗೆ. ಆ ಇವನ ಅಜ್ಜಿ ಅಜ್ಜಿ
ಅಜ್ಜಿ ತಿನ್ಸು, ಅಜ್ಜಿ ತಿನ್ಸು. ಹ್ಞೂ ಓಕೆ, ಹಿಂಗೆ ತಿನ್ಕೊ. ಅಕ್ಕಗೆ ಅಕ್ಕಗೆ ತಿನ್ಕೊ, ಹಿಂಗೆ ತಿನ್ಕೊ, ಹಿಂಗೆ ತಿನ್ಕೊ.
ನಿಂದಾಯ್ತಾ ಮಮ್ಮಿ? ನಾನು ತೆಗ್ಕೊಂಡು
ಅಯ್ಯೋ, ಮೂಗುಗಳು ಹಾಕ್ಬಿಟ್ಟೆ ಇಲ್ಲಿ.
ಕೇಕ್ ಇಲ್ಲ ಅದರಲ್ಲಿ.
ಹ್ಞೂ
ಆಯ್ತು.
ಇಲ್ಲಿ ಆ ಕಡೆ ಎಲ್ಲ ಮೂರು ಜನ ಇದ್ದಾರೆ.
ಅತ್ತೆಗೆ ಅತ್ತೆ ಅತ್ತೆ ತಿನ್ಸು.
ಜೀವನ್ ನಂದು
ಅತ್ತೆ ಪೋ ತಾತ ಎಲ್ಲ ಇದಾರಲ್ಲ,
ಅತ್ತೆ ಅತ್ತೆ
ತಾತ ಮಾಮ ತಾತ
ತಾತಗೆ ತಾತಗೆ
ಫಸ್ಟ್ ಮಾವು ತಿನ್ಸ.
ತಾತ ತಿನ್ಸ. ಮಾಮ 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 ತಿನ್ಸಿ ಇಲ್ಲಿ.
ಅಲ್ಲ ಅಲ್ಲ
ತಗೋ ತಗೋ. ಫೋನ್ ಸೈಲೆಂಟ್ ಮಾಡಿ ಜಲ್ದಿ.
ಸೈಲೆಂಟ್ ಮಾಡಮ್ಮ, ಸೈಲೆಂಟ್ ಮಾಡು, ಸೈಲೆಂಟ್ ಮಾಡು.
ಹಾ.
ತಾತ
ಹತ್ರ ಹೋಗ್ಬೇಕು.
ಅಮ್ಮ ಸೈಲೆಂಟ್ ಮಾಡಮ್ಮ. ಓಕೆ ಸೂಪರ್, ಆಯ್ತು ಆಯ್ತು ಅಷ್ಟೇ. ಓಕೆ, ಆರದ್ದು ಹ್ಯಾಪಿ ಬರ್ಡೇ ಆಯ್ತು. ಇವತ್ತಿಗೆ ಆರು ಎರಡು ವರ್ಷ ತುಂಬಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅಷ್ಟೇ, ಖಾಲಿ ಸಾಕು ಸಾಕು.
Enough, enough, enough.
ಓಕೆ
ಅತ್ತೆ ಲವ್ಸ್ you. ಅತ್ತೆ ಜಾಸ್ತಿ.
ನಾಲ್ಕು ವರ್ಷ ಐದು ವರ್ಷ ಇಲ್ಲ ಇಲ್ಲ ಮಗಳ ಹುಟ್ಟಿದ ಅವ್ರ ಅಮ್ಮಗೆ ಚೆನ್ನಾಗಿ
ಅಲ್ಲ ಅಲ್ಲ ಅಲ್ಲ, ಇವನ ಬೇಬಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅದೇ ತುಟಿ.
ತಿನ್ಲಾರ್ದ ಮಗ. ತಿನ್ನು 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 ತಿನ್ನು. ಸ್ಪೂನ್ ಕೊಡ್ಲಾ?
ಅಮ್ಮ, ಆ ಕವರ್ ಇದೆ ನೋಡು, ಜೆಪ್ಟೋ ಕವರ್ ಎಲ್ಲ ತಂದಿದ್ದೀನಿ ಕೆ ಪ್ಲೇಟ್ಸು.
ಸ್ಪೂನ್ ಬೇಕಾ? ಸ್ಪೂನ್ ಬೇಕಾ ಮಧು?
ಜೆಪ್ಟೋ ಕವರ್ಸ್ ವೈಟ್ ಪ್ಲೇಟ್ಸ್ ಇದೆ ನೋಡಿ, ಚಿಕ್ಕ ಚಿಕ್ಕದು.
ಇನ್ಯಾರ ತಿಂದಿದ್ದಲ್ಲ ತಿನ್ನೋ.
ಏ ಅದು ಗಾಗಲ್ಸ್ ಒಂದು ವಿಡಿಯೋ ಮಾಡ್ಬೇಕಿತ್ತಲ್ಲ.
ನೀ ತಿಂದಲ್ಲ, ನೀನ್ ಕೊಟ್ಲಲ್ಲ
ಹ್ಞೂ ತಗೊಂಬಲ್ಲಿ.
ಏ ಮಗಿ.
ಅಲ್ಲ, ಇದು ಬರೀ ಬಾಯಿ ಟಚ್ ಮಾಡಿದಲ್ಲ ಅವಳು.
ಫಸ್ಟ್ ನನ್ನ ಮೈಕ್ ಕೇಕ್ ಹಾಕೊಟ್ಬಿಡಿ.
ಪಾಪ ಕ್ಯಾಮ್ರಾ.
ಪೌಡ್ರು ಕ್ರೀಮ್ ನೈಟ್
ಓ ವಾವ್, ಜಿಂಕಿ ಜಿಂಕಿ.
ಅವ್ರ ಅಮ್ಮ ಅಂತೂ ರಕ್ತ ಬರಂಗಿದ್ದಾಳೆ.
ಚಾಕ್ಲೇಟ್ ಮೇಕಪ್ ಬೇಡ, ಆರಾಮಾಗಿ ಹಿಂಗೆ ಹೆಂಗೆ ನ್ಯಾಚುರಲ್ ಆಗಿ ಚಾಕು ಕೊಡ್ಲಾ?
ಇದು ಜೀವನ್ ಒಂಚೂರು ಕ್ಯಾಮ್ರಾ ಆಫ್ ಮಾಡೋ, ಒಂದು ರೀಲ್ ಮಾಡ್ದೆ ಅಂದು ಇವ್ರದ್ದು ನಾನು ಕೊಡ್ತೀನಿ.
ಬಿಸಿಲಲ್ಲಿ ನೋಡಿದ್ರೆ ಕೆಂಪು ರಕ್ತ ಬರ್ತದೆ ತಲೆಯಲ್ಲಿ.
ರೀಲ್ ರೀಲ್ ಮಾಡು, ಆಫ್ ಮಾಡ, ಬೇರೆ ಪುಲ್ ಮಾಡಿ ಬರುತ್ತೆ ಹೇಗೆ. ಹ್ಞೂ ನೋಡಿ, ಚೆನ್ನಾಗಿದ್ಯಾ? ಚೆನ್ನಾಗಿದೆಯಾ ಪಾಪು? ನೈಸ್, ಚೆನ್ನಾಗಿದೆ ಪಾಪು. ಓಕೆ, ಹಾಂ ಎಲ್ಲ ಕೇಕ್ ತಿಂತಾ ಇದ್ದಾರೆ.
ಸಾಕ.
ಈಗ ಊಟ ಮಾಡೋ ಸಮಯ ನಡೀರಿ, ಎಲ್ಲ ಊಟ ಮಾಡಿಬಿಟ್ಟು.
ಬೇಡ, ಒಬ್ಬರೇ ತಿಂತಾರೆ.
ಮಮ್ಮ ಚೆನ್ನಾಗಿತ್ತು ಹ್ಯಾಪಿ ಬರ್ಡೇ ಆರುದು, ಇಷ್ಟ ಆಯ್ತಾ ನಿನಗೆ? ನಿಂದು ಮಾಡೋಣ ಹಿಂಗೆ ನೆಕ್ಸ್ಟ್ ಬರ್ಡೇ, ಓಕೆನಾ? ನೀನು ನನ್ನ ಮಾತಾಡಿಸ್ಬೇಕು. ಮಾಮ ಬರ್ಡೇ ಮಾಡಿ ಅಂದರೆ ನಾನೇ ಮಾಡ್ತೀನಿ, ಓಕೆ? ಮಾತಾಡ್ಸು, ಓಕೆ ಮಾಮ ಅನ್ನು. ಗೊಬ್ಬು ಗೊಬ್ಬು ಗೊಬ್ಬು. ಓಕೆ ಬನ್ನಿ, ಕಿಚನಲ್ಲಿ ಏನಿದೆ ನೋಡೋಣ. ಏನಮ್ಮ ಮಾಡಿದ್ದೀರಾ? ಓಕೆ, ಇದು ಬಿರಿಯಾನಿ ಮಿಕ್ಸ್ ಮಾಡಬೇಕು.
ನನಗೆ ಕೇಕ್ ಇಷ್ಟ ಆಯ್ತು.
ಓಹೋ ಹೋ ಹೋ, ಸ್ವಲ್ಪ ಟೇಸ್ಟ್ ನೋಡೋಣಂತೆ ಬನ್ನಿ ಹೇಗಿದೆ ಅಂತ. ಹ್ಞೂ ಹ್ಞೂ ಸೂಪರ್ ಆಗಿದೆ ಭಟ್ರೆ, ಸಕ್ಕದಾಗಿ ಮಾಡೋರೆ. ಈಗ ಇದೇನೇನು ಮಾಡಿದ್ದೀರಾ ಪಾಪ?
ತಡೆಯುವ.
ಪಾಪ ಏನೇನು ಮಾಡಿದ್ದೀರಾ ಹೇಳಿ, ಏನೇನು ಮಾಡಿದ್ದೀರಾ?
Mutton kurma, chicken biryani,
ಅಲ್ಲ, ಇದು ಮಾಡಿರೋದು ಹೇಳಿ.
mutton biryani
ಆ ಚಿಕನ್ ಬಿರಿಯಾನಿ ಇನ್ನು ತಗೊಂಡೇ ಇಲ್ಲ, ಅದ್ ಜಲ್ದಿ ಹಿಂಗಾದ್ರೆ ಹೆಂಗೆ?
ಅಲ್ಲ, ಚಿಕನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಚಿಕನ್ ಕುರ್ಮಾ, ಕಸ್ಟರ್ಡು, ಮೊಸರು ಬಜ್ಜಿ,
ಹಾಂ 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 ಹಾಂ
ಎಣ್ಣೆ ಬದನೆಕಾಯಿ,
ಹಾಂ
ಸಲಾಡ್,
ಸಲಾಡು, ಸ್ವೀಟ್ ಪಾಯಸ.
ಹಾಂ ಹಾಂ ಓಹೋ ಹೋ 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 ಸಲಾಡ್ ಇಲ್ಲಿದೆ
ಸಲಾಡ್. ಇದು ಅಂಕಲ್ ಕಟ್ ಮಾಡಿದಾರೆ, ನಾನು ಶೋ ತೋರಿಸ್ತೇನೆ.
ನೋಡಿ. ಹಿಂಗೆ ನಾನು ಹಿಂಗೆ ಮಾಡೋದು, ಡಿಸೈನ್ ಚೆನ್ನಾಗಿರುತ್ತೆ. ಹ್ಞೂ ಸೊ ನಾನು ಬಿರಿಯಾನಿ ಟೇಸ್ಟ್ ಮಾಡಿದೆ, ಸೂಪರಾಗಿದೆ.
ಪಾಪ ಇದು ಫಸ್ಟ್ ಹಾಕೊಡಿ, ಆಮೇಲೆ ಕಸ್ಟರ್ಡ್ ರೆಡಿ ಮಾಡಿರಂತೆ.
ಹ್ಞೂ
ಅವ್ರು ಹೋಗ್ತಾರೆ ಮೀಟಿಂಗ್
ತಡಿ,
ಚಿಕನ್ ಕುರ್ಮ ಹೆಂಗಿದೆ ನೋಡೋಣ ಬನ್ನಿ.
ಇದೇನಲ್ಲ
ಗೊತ್ತಿಲ್ಲ. ಹ್ಞೂ, ಜೈನ್
ಓ ಫುಲ್ಲು ಅಂತ ಸಾಫ್ಟಾಗಿದೆ ಚಿಕನು.
ತಡಿ
ನೋಡೋಣ ಹೆಂಗಿದೆ ಟೇಸ್ಟ್ ಅಂತ. ಇದು ಚಿಕನ್ ಕುರ್ಮಾ. ಹ್ಞೂ
ತಡಿ,
ಹ್ಞೂ ಚಿಕನ್ ಕುರ್ಮಾನು ಸಕ್ಕತ್ತಾಗಿದೆ. ಇನ್ನೊಂದು ಸ್ಪೂನ್ ತಗೊಂಡು ಈಗ
ಒಳ್ಳೆ
ಅವ್ನು ತಿನ್ನಲ್ಲ.
ಪಾಪ ಇದೇನು ಕಸ್ಟರ್ಡಾ? ಏನಂತಾರೆ ಇದಕ್ಕೆ?
ಕಸ್ಟರ್ಡ್.
ಕಸ್ಟರ್ಡಾ? ಇದನ್ನು ಟೇಸ್ಟ್ ನೋಡೋಣ ಇರಿ. ಸ್ವಲ್ಪ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡ್ತಾರೆ. ಪೈನಾಪಲ್ ಹಾಕ್ಬೇಕಲ್ಲ ಇದಕ್ಕೆ, ಇನ್ನೂ ಚೆನ್ನಾಗಿರುತ್ತೆ. ಹ್ಞೂ ಫ್ರಿಜ್ಜಲ್ಲಿ ಇಟ್ಟಿದ್ರು ಅನ್ಸುತ್ತೆ. ಒಳ್ಳೆ ಐಸ್ ಕ್ರೀಮ್ ತಿನ್ನಂಗಿದೆ, ಸೂಪರ್ ಆಗಿದೆ, ಮಸ್ತಾಗಿದೆ. ಹ್ಞೂ ಇನ್ನು ಫೈನಲ್ ಆಗಿ
ಒಂದು ಕಪ್ಪಿಗೆ ಹಾಕೊಡು ಅವರಿಗೆ.
ಏನಿದು ಬೆಂಡೆಕಾಯಿ ಇದಲ್ಲ, ಏನಂತಾರೆ ಇದಕ್ಕೆ ಪಪ್ಪ?
ಬಿಸಿ ಮಾಡಲ್ಲ
ಏನಂತಾರೆ ಇದಕ್ಕೆ? ಎಣ್ಣೆ ಬದನೆಕಾಯಿ.
ಹಾಂ,
ಬನ್ನಿ ಎಣ್ಣೆ ಬದನೆಕಾಯಿ ಟೇಸ್ಟ್ ಮಾಡೋಣ.
ಅಮ್ಮ, ಇದೇನು ಬಿಸಿ ಮಾಡಲ್ಲ, ಪ್ಲಾನ್ಸ್ ಇಲ್ಲಲ್ಲ, ಬಿಸಿ
ಹ್ಞೂ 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 ಎಣ್ಣೆ ಬದನೆಕಾಯಿ ಇದು ಇದು ಹೇಗಿದೆ ನೋಡೋಣ.
ಎಣ್ಣೆ ಬದನೆಕಾಯಿ.
ಹ್ಞೂ ಸೂಪರ್. ನಮ್ಮ ಡ್ಯಾಡಿ ಅಂತಂದ್ರೆ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಪಪ್ಪ ಎಲ್ಲ ಅಡುಗೆ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ. Thank you ಅನ್ಬೇಕು.
Thank you, thank you.
ಹಾಂ ಏನು ಹೀಗೆ
ಬರಲಿಲ್ಲ.
ಹಿಂಗೆ ತೋರಿಸ್ಬಿಟ್ರೆ ಬಿ ಜೆ ಪಿ ಯಡಿಯೂರಪ್ಪ, ಮತ್ತೆ ಹಿಂಗಂದ್ರೆ ಕಾಂಗ್ರೆಸ್ಸು, ಎರಡೂ ಮಾಡ್ತಿದ್ರಲ್ಲ. ಓಕೆ ಸರಿ, ಇವಾಗೆಲ್ಲ ಊಟ ಹಾಕ್ಬಿಟ್ಟು ಎಲ್ಲರಿಗೂ ಊಟ ಕೊಡೋಣ.
ಎಣ್ಣೆ
ಫಸ್ಟ್ ನಮ್ಮ ಭಾವಂಗೆ ಮೀಟಿಂಗ್ ಇದೆ ಅವ್ರಿಗೆ, ಆಮೇಲೆ ಎಲ್ಲರಿಗೂ. ಮನೆ ವಿ ವಿ ಐ ಪಿ ಗೆಸ್ಟ್ಗಳು ಮಕ್ಕಳು ಫಸ್ಟು ಅವ್ರಿಗೆ, ಆಮೇಲೆ ಎಲ್ಲರಿಗೂ ದೊಡ್ಡವ್ರಿಗೆ ಎಲ್ಲರಿಗೂ.
ಅಪ್ಪ ನಾನು ಕೂಚನ್ಲಾ? ಅಬ್ಬ ನಾನು ಕೂಚಂತೀನಿ ಬಾ, ಪಪ್ಪನು ಕೂಚಂತೀನಿ, ಎಲ್ಲ ತಿನ್ನ. ಇವಳು ಬರ್ಡೇಲಿ ಇವಳೇ ಫಸ್ಟ್ ಕೂತ್ಕೊತಾಳೆ ಊಟಕ್ಕೆ, ನನ್ನ ಮಗಳೇ.
ನಂಗ್ ಬೇಡ, ನಂಗ್ ಬೇಡ.
ಬಮ್ಮ ನೀನು ಎಲ್ಲರಿಗೂ ಊಟ ಬಡಿಸ್ಬೇಕಲ್ವ?
ಪಾಯಸ ಜಾಸ್ತಿ ಮಾಡ್ತಾರೆ, ಪಾಯಸ
ಈಗ ಬೇಡ ಊಟ ಮಾಡ್ಬೇಕಾರೆ.
ಹಾ, ನಿಂಬೆ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ? ಆ ಮುಸುಡಿ ನೋಡ್ಕೊ, ಫುಲ್ ಕೇಕು ಮುಖ ಎಲ್ಲ.
ಅಪ್ಪನಿಗೆ ಪಾಯಸ
ಹಾಯ್ ಇವಾ, ಹಾಯ್, ಇಲ್ಲಿ ಹಾಯ್ ಮಾಡ್ಕೆ ಹಾಯ್ ಹಾಯ್ ಮಾಡೋಗ್ಲಿ.
ಹಾಯ್ ಮಾಡಿ ಮಮ್ಮ.
ಹಾಯ್ ಹಾಂ ಕೊಡು, ಇಲ್ಲಿ ಕೊಡು.
ಸಾಕಲ್ವಾ? ಇನ್ನೊಂದು ಸಾಕಲ್ವಾ?
ಹಾಂ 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 ಇಟ್ಕೊತೀನಿ ಕೊಡು.
ಮಕ್ಳಿಗೆ ತಟ್ಟೆ ತಗೊಂಡು ಅದರಲ್ಲಿ ಹಾಕ್ಕೊಡೋದಲ್ಲ.
ಹ್ಞೂ ವಾ ವಾವಂತೆ.
ದೊಡ್ಡ ಮನುಷ್ಯ ಅವಳೇ ಬರ್ತಡೆ ಕರೆದು ಅವಳೇ ಫಸ್ಟ್ ಕುತ್ಕೊಂಡ್ಬಿಟ್ಟವಳೆ.
ಹಾಂ, ಅವಳು ಬಡಲ್ಲ, ಅವಳೆ ಮಚ್ಕೊತಾಳೆ ನೋಡಿ.
ಅವಳು ಅವಳು ತಿನ್ಕೊಂಡು ಅವಳು ಕೊಡ್ತಿರೋದು.
ಇಲ್ಲಿಡು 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 ಇಲ್ಲಿಡು. ಹಾಂ ಗುಡ್. ಹಾಂ ಬೇಗ ಬೇಗ ಬರಬೇಕು, ಸರ್ವಿಸ್ ಲೇಟ್ ಆಗ್ತಿದೆ.
ಮನೇಲಿ ಅಮ್ಮ ಇದಾರಮ್ಮ?
ಕೇಳಿ ಮೇಡಮ್.
ಬಾಬಾ ಬರೀ ರೈಸ್ ಹಾಕಿ.
ಸಾಕು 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 ಪಾಪ. ಹಾಂ ಇವ್ರು ನೋಡಿ ಇಲ್ಲಿ ಪ್ಲೇಟ್ ಎತ್ಕೋತಾರೆ ಮೇಡಮ್.
ಹಾ ತಿನ್ನಿ ಮನ ಸ್ಟಾರ್ಟ್.
ಹಾಕ್ಬೇಕಂತೆ ಪಪ್ಪ ಇವಳಿಗೆ ಫಸ್ಟು ಹಾಕು ಅಂತೆ ತಾತ. ಸ್ವಲ್ಪ ಅಯ್ಯೋ ಪಪ್ಪ, ಚೂ ಚೂ ಚೂ. ಅಯ್ಯೋ ಹ್ಞೂ
ಅವ್ಳು ಬಟ್ಲು ಕೊಟ್ಟಿದ್ದೆ. ಅವಳು ಅವ್ಳ ಜೊತೆ ಬಿಡ್ತಾ ಇದ್ದಾಳೆ.
ಇಟ್ಕಲ್ಲಿ ಕೆಳಗೆ ಇಲ್ಲಿ ಇಟ್ಕ, ಕೂತ್ಕ, ಕಾಲ್ ಕಟ್ಟ.
ಅವಳಿಗೆ ಹಂಗೆ ಅದು ಆಗಲ್ಲ. ಇದಕ್ಕೆ ಹಾಕಿ, ಇದಕ್ಕೆ ಹಾಕಿ.
ಮತ್ತೆ
ಹಾಂ ತಗೋ ತಗೋ, ಇದು ಹಿಡ್ಕೊ
ಇವತ್ತಿನ್ನೇ ಪಾಯಸ ಬೇಕಾ?
ಎರಡೇ ಪೀಸ್ ಸಾಕು.
ತಗೋ. ಪಾಯಸ ಇದ್ರಲ್ಲ ಕೊಡು, ಇದ್ರಲ್ಲೈತೆ.
ಅವನ್ ಹಾಕೋಣ ಅಂತ ಅವನು. ಎರಡು ಪೀಸು ಗ್ರೇವಿ.
ಅಪ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಸಾಕು. ಅವಳಿಗೆ ಪಾಯಸ ಬೇಕಂತೆ.
ಯಾಕಂದ್ರೆ ದುಡ್ಡು ಜಾಸ್ತಿ ಇಲ್ಲ ಅದಕ್ಕೆ.
ಹಾಂ,
ಎಲ್ಲರೂ ಅಷ್ಟೇ ಮಮ್ಮ, ಪಾಯಸ ಲಾಸ್ಟ್, ಫಸ್ಟ್ ಬಿರಿಯಾನಿ.
ಅವಳು ಬೇಡ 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 ಬೇಡ, ಮನ್ಸಿಗೆ ಬಂದ್ಬಿಡುತ್ತೆ, ಸಾಕು.
ಮಕ್ಕಳಿಗೆ
ಅಪ್ಪ ಅದು ಮಗು ಅಪ್ಪ ಇನ್ನ.
ಆಸೆ, ಮಕ್ಕಳಿಗೆ.
ಏ ಮಗು ಆಸೆ ಏನ್ ಗೊತ್ತಿರುತ್ತೆ ರೀ
ತಿನ್ನಿ ಪಪ್ಪು, ಚೆನ್ನಾಯ್ತಾ?
ಏನಾಯ್ತು?
ನಮ್ಗೇನ್ ಗೊತ್ತಿರಲ್ಲ.
ದಿಯಾ ಇಲ್ಲ ಐತೆ, ನಾನು ತರ್ತೀನಿ ಕೂತ್ಕೊ. ಇದಲ್ಲ ಇದಲ್ಲ ತರ್ತೀನಿ.
ಫೈನಲ್ ಆಗಿ ಬರ್ತಡೇ ಸೆಲೆಬ್ರೇಷನ್ ಮುಗಿದು ಎಲ್ಲರದು ಊಟ ಆಯಿತು. ಊಟ ಆಗಿ ನನ್ನ ಮಗಳೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವರ ಮಾವನ ಜೊತೆ ಫುಟ್ಬಾಲ್ ಆಡ್ತಾ ಇದ್ದಾಳೆ. ಫುಲ್ ಅವಳು ಫುಟ್ಬಾಲ್ ತುಂಬ ಇಷ್ಟ.
ತುಂಬಾ ಸಿಂಪಲ್ ಆಗಿ ಹೋಗಿರ್ತೀವಿ ಬಟ್ಟೆನ, ಒಂಥರ ಸಿಂಪಲ್ ಆಗಿ ಹೋಗಿರ್ತೀವಿ.
ನೀನು ಫುಟ್ಬಾಲ್ ಆಡು, ಹೊಡಿ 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 ಹೊಡಿ, kick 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 kick, wow super. ಎಲ್ಲ ಆಂಟಿದಿರೆಲ್ಲ ಮೀಟಿಂಗ್ ಮಾಡ್ತಾರೆ, ಆ ಬಟ್ಟೆ ಈ ಬಟ್ಟೆ, ಕಷ್ಟ ಸುಖ ಎಲ್ಲ. ಓಕೆ, ಸೊ ಈ ಎಂಟೈರ್ ಡೆಕೋರೇಷನ್ ಕಾಸ್ಟ್ ಏನಿದೆಯಲ್ಲ, ಈ ಲೈಟ್ ಇರ್ಬೋದು, ಬಲೂನ್ಸ್ ಇರ್ಬೋದು, ಇದಿರ್ಬೋದು, ಇದೆಲ್ಲನೂ ಓಕೆನಾ, ನಾನು ಎಂಡಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಜಸ್ಟು ಸೆವೆನ್ ಹಂಡ್ರೆಡ್ ರುಪೀಸ್ ಅಷ್ಟೇ, ಈ ಲೈಟ್ ಕೂಡ ಸೇರಿ ಓಕೆನಾ. ನಾನು ಎರಡು ಲೈಟ್ ಎಕ್ಸ್ಟ್ರಾ ಹಾಕಿದ್ದೀನಿ, ಬಟ್ ಲೈಟ್ ಸೇರಿ ಸೆವೆನ್ ಹಂಡ್ರೆಡ್ ರುಪೀಸು. ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಅದನ್ನ ನೀವು ಇದು ಮಾಡ್ಬೋದು. ಇದೆಲ್ಲ ನಾನು ಮಾರ್ಕೆಟಲ್ಲಿ ತೊಗೊಂಬಂದಿದ್ದೆ ನೂರ ಹತ್ತು ರೂಪಾಯಿ ಒಂದಕ್ಕೆ, ಆವಾಗ ಮೊದಲನೇ ವರ್ಷದ ಬರ್ತಡೇಗೆ ತಂದಿದ್ದು. ಇನ್ನು ಇದೆಲ್ಲ ನಾರ್ಮಲ್, ಇದು ಕ್ಲಾತ್ ಹೊರಗಡೆ ತೊಗೊಂಡಿದ್ದೆ ಹೋದ ವರ್ಷದ, ಇದೆಲ್ಲ ರೀಯೂಸ್ ಮಾಡ್ತಾಯಿದ್ದೀನಿ. ಇದು ಅವ್ರ ಅಜ್ಜಿ ಕೊಟ್ಟಿರೋ ಗಿಫ್ಟ್ ಇವತ್ತು. ಅಲ್ಲಿ ಇದೆಲ್ಲ ಆರು ಟಾಯ್ಸು ಇರೋದನ್ನೆಲ್ಲ ಹಂಗೆ ಡೆಕೋರೇಟ್ ಮಾಡಿ ಸಿಂಪಲಾಗಿ ಮಾಡೋಣ ಅಂತೇಳಿ ಜಸ್ಟ್ ಮೂರು ಮನೆ, ನಮ್ಮ ಮನೇಲಿ, ಸೀಮಾ ಅವ್ರ ಅಮ್ಮ ಮನೆ ಮತ್ತು ನನ್ನ ತಂಗಿ ಮನೆ, ಮೂರು ಮನೆ ಅಷ್ಟೇ ಸೇರಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಓಕೆ, ಸೊ ಇದಿಷ್ಟು ಹೇಳ್ತಾ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಇದು ಫ್ಯಾಮಿಲಿ ವ್ಲಾಗ್, ಯಾರು ಬೈಕೋಬೇಡಿ Camping Kannadiga ಅಂತ ಇಟ್ಕೊಂಡು ಫ್ಯಾಮಿಲಿ ವ್ಲಾಗ್ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ನೀವೆಲ್ಲ ತುಂಬ ಸಜೆಷನ್ ಮಾಡಿದ್ರಿ, ಹಾಗಾಗಿ ನಾನು ಈ ಫ್ಯಾಮಿಲಿ ವ್ಲಾಗ್ ಕೂಡ ಇದ್ರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಬರೀ ಫ್ಯಾಮಿಲಿ ವ್ಲಾಗೇ ಮಾಡಲ್ಲ, ಆದಷ್ಟು ಕಡಿಮೆ ಮಾಡ್ತೀನಿ. ಅಂದರೆ in between in between camping ಹೋಗಿ ಟೈಮ್ ಸಿಗದೆ ಇರೋ ಟೈಮಲ್ಲಿ ಈ ರೀತಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಓಕೆನಾ. ಇದೇ ರೀತಿ ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಇರಲಿ. Camping Kannadiga ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ Camping Kannadiga, ಅದು ಸೇಮ್ ಹೆಸರೇ, ಅದನ್ನು ಕೂಡ ಫಾಲೋ ಮಾಡಿ. ಅಲ್ಲಿ ನೀವು ಮೆಸೇಜ್ ಮಾಡ್ಬೋದು, ಇಬ್ಬರು ಕಾಂಟ್ಯಾಕ್ಟ್ ಮಾಡೋಣ, ಎಲ್ಲ ಒಟ್ಟಾಗಿ ಯಾವ್ದಾದ್ರು ಕ್ಯಾಂಪಿಂಗ್ ಮಾಡೋಣ, ಒಳ್ಳೆ ಕ್ಯಾಂಪಿಂಗ್ ಲೊಕೇಶನ್ ಇದ್ರೆ ಸಜೆಸ್ಟ್ ಮಾಡಿ ಓಕೆನಾ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್, ನಮಸ್ಕಾರ.